ಆಮೇಲೆ ಡೈರೆಕ್ಟ್ರ ಪ್ರೊಡ್ಯೂಸರ್ ಮೇಲೆ ಒಂದು ಫಸ್ಟ್ ಕಂಪ್ಲೇಂಟ್ ಈ ಫ್ಲೆಕ್ಸ್ಗಳು ನೆಕ್ಸ್ಟ್ ಟೈಮ್ ಹಾಕಬೇಕಾದ್ರೆ ನನ್ನ ಮುಖ ಅಷ್ಟು ದೊಡ್ಡದಾಗಿ ಹಾಕಬಾರ್ದು ಅವರಿಬ್ಬರ ಮುಖ ಹಾಕಿ ನನ್ನನ್ನು ಬ್ಯಾಕ್ ಗ್ರೌಂಡ್ನಲ್ಲಿ ಇಟ್ಕೋಬೇಕು ಹಾಗೇ ನಿಮ್ಮ ಟೈಟಲ್ ಕಾಜ್ನಲ್ಲಿ ಕೂಡ ನನ್ನ ಹೆಸರು ಮುಂಚೆ ಬರಬಾರ್ದು ಓಕೆ ಫಸ್ಟ್ ಅವರಿಬ್ಬರದ್ದು ಬಂದು ಆಮೇಲೆ ನಂತರ ನಂದು ಬರಬೇಕು ಓಕೆ ಇದನ್ನು ದಯವಿಟ್ಟು ಗಮನದಲ್ಲಿ ಇಟ್ಕೊಂಡ್ವಿ ಎಲ್ಲೆಲ್ಲಿ ಯಾರ್ಯಾರಿಗೆ ಸರಿಯಾದ ಕ್ರೆಡಿಟ್ ಸಿಗಬೇಕು ಅಲ್ಲಿ ಸಿಗ್ಬಿಡಬೇಕು ನನಗೆ ಬಹಳ ಸಂತೋಷ ಆಯಿತು ಈ ಈ ಜಗದೀಶನ್ ಅವರು ಎಂಟು ವರ್ಷದ ಹಿಂದೆ ಒಂದು ಸಿನಿಮಾ ಮಾಡಿದ್ರು ಏಪ್ರಿಲ್ ನೆಮ್ಮ ಬಿಂದು ಅಂತ ಅದಾದ ಮೇಲೆ ಸುಮಾರೊಂದು ಇನ್ನೂರು ಕತೆ ಹೇಳಿದ್ದಾನೆ ನನಗೆ ಪ್ರತಿ ಪ್ರತಿ ವಾರ ಬಂದು ಒಂದು ಸಾರಿ ಒಂದು ವಿಸಿಟ್ನಲ್ಲಿ ಒಂದಲ್ಲ ಹತ್ತು ಕತೆ ಎಲ್ಲ ಕತೆಗಳಿಗೂ ಓಕೆ ಅಂದಿದ್ದೀನಿ ನಾನು ಅವನ್ನೆಲ್ಲ ಬಿಟ್ಟು ಫೈನಲ್ ಆಗಿ ಇದನ್ನು ತಗೊಂಬಂದು ಮಾಡಿದ್ದಾರೆ ಅವ್ರಿಗೆ ನೆರೇಷನ್ ಇದು ಚಾತುರ್ಯ ಇದೆ ಬಹಳ ಚೆನ್ನಾಗಿ ನೆರೇಟ್ ಮಾಡ್ತಾರೆ ಹಾಗಾಗಿ ನಮಗೆ ಗೊತ್ತಾಗುತ್ತೆ ಅವ್ರು ಏನು ಮಾಡಬೇಕು ಅನ್ನೋದು ಅವ್ರ ಇದೆ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗುತ್ತೆ ಇದು ಇದು ಕೂಡ ಒಂದು ಬಂದು ಹೇಳಿದರು ನನಗೆ ಮೆಚ್ಚುಗೆ ಆಯಿತು ಒಂದು ಮಾಡ್ತಾ ಇದ್ದಾರೆ ಅನ್ನೋದು ಓಕೆ ರಿಯಲಿಸ್ಟಿಕ್ಕಾಗಿ ರಿಯಲ್ ಇಟ್ಕೊಂಡು ಮಾಡಿರೋದು ಬಹಳ ಮೆಚ್ಚುಗೆ ಅಂಶ ಅದೇ ಎಲ್ಲ ಕಡೆಯೂ ಬಹಳ ದೊಡ್ಡ ಹೆಸರನ್ನ ಪಡೆಯುತ್ತೆ ಅನ್ನೋದು ನನ್ನ ಭಾವನೆ ಇವರಿಬ್ರು ಕೂಡ ನನಗೆ ಒಂದು ಒಂದು ರೀತಿಯ ಅನೇಕ ಪ್ರಶ್ನೆಗಳಿತ್ತು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ ವೈಯಕ್ತಿಕವಾಗಿ ನನಗೆ ಕೆಲವು ಪ್ರಶ್ನೆಗಳಿತ್ತು ಇವರಂಥ ಅವರಿಗೆ ಹುಟ್ಟು ಹುಟ್ಟಿನಿಂದ ಈ ರೀತಿ ಇರೋದ್ರಿಂದ ಕನಸುಗಳು ಬೀಳುತ್ತಾ ಇವರಿಗೆ ಅಂತ ಯಾಕೆಂದ್ರೆ ನನಗೆ ನನ್ನ ಕಲ್ಪನೆಯಲ್ಲಿ ಎಲ್ಲೋ ಒಂದು ಕಡೆ ಆ ಅವರ ಕನಸುಗಳನ್ನ ಇಟ್ಕೊಂಡು ಸಿನಿಮಾ ಮಾಡಬಹುದಾ ಅಂತ ಯೋಚನೆ ಯಾವಾಗ ಒಂದು ಹದಿನೈದು ವರ್ಷದ ಹಿಂದೆ ಆಮೇಲೆ ಅನ್ನಿಸ್ತು ಅವರು ಕನಸುಗಳು ಬೀಳುತ್ತೋ ಎಲ್ಲೋ ಗೊತ್ತಿಲ್ಲ ನಾನು ಹೆಚ್ಚಿಗೆ ಇದನ್ನ ಮಾಡಕ್ಕೆ ರಿಸರ್ಚ್ ಮಾಡಕ್ ಹೋಗಿರ್ಲಿಲ್ಲ ಆಮೇಲೆ ಅವ್ರು ಹೇಳಿದ್ರು ಇಲ್ಲ ಕನಸುಗಳು ಬೀಳುತ್ತೆ ನಮಗೆ ಅಂತ ಯಾವ ರೀತಿಯ ಕನಸುಗಳು ಅನ್ನೋದನ್ನ ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ನಮ್ಮ ಹೀರೋ ಬಣ್ಣಗಳು ಕಾಣುತ್ತಾ ನಿಮಗೆ ಅಂತ ನಾನು ಬಣ್ಣಗಳ ಕಲ್ಪನೆ ಅವರಿಗೆ ಇಲ್ಲ ಆದರೆ ನಾವು ಹೇಳಿದಾಗ ಅದನ್ನು ತಮ್ಮದೇ ಆದ ರೀತಿಯಲ್ಲಿ ಒಂದು ಕಲ್ಪನೆ ಮಾಡಿಕೊಳ್ತಾರೆ ಹಾಗೆ ಈ ಥರದ ಅನೇಕ ಪ್ರಾಕ್ಟಿಕಲ್ ಆಗಿ ನಮಗೆ ಕಣ್ಣಿಗೆ ಕಾಣಿಸ್ತಾ ಇರುವಂತಹ ವಿಷಯಗಳನ್ನು ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದು ಕೂಡ ಈ ಸಿನಿಮಾದಲ್ಲಿ ಮಾಡಿದ ಬರೀ ಅಭಿನಯಕ್ಕೆ ಸೀಮಿತವಾಗಿರಲಿಲ್ಲ ಈ ರೀತಿ ಅವರ ಸುಖ ಸಂತೋಷಗಳು ಅವರ ನೋವು ನಲಿವುಗಳು ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವ ಒಂದು ಪ್ರಯತ್ನವೂ ಆಯ್ತಾನೆ ಭಾಳ ಮುಕ್ತವಾಗಿ ಮಾತಾಡ್ತಾರೆ ಅವರಿಬ್ಬರು ಕೂಡ ಓಕೆ ತಮ್ಮ ತಮ್ಮ ಆಂತರ್ಯದಲ್ಲಿ ಏನಾಗ್ತಿದೆ ಅನ್ನೋದನ್ನು ಬಹಳ ಮುಕ್ತವಾಗಿ ಹೇಳಿಕೊಡ್ತಾರೆ ಅಲ್ಲಿ ಮುಚ್ಚು ಇಲ್ಲ ಆಮೇಲೆ ಅಲ್ಲಿ ಅನುಕಂಪದ ಬೇಡಿಕೆ ಇಲ್ಲ ಓಕೆ ಯಾಕೆಂದರೆ ಇಬ್ಬರು ಕೂಡ ನಿಜವಾಗಿಯೂ ನಾವು ಏಬಲ್ ಪರ್ಸನಾಲಿಟೀಸ್ ಅನ್ನೋದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ ಅವರು ಆಮೇಲೆ ಆ ರೀತಿ ಬದುಕ್ತಾ ಇದೆ ಬಹಳ ಆತ್ಮವಿಶ್ವಾಸ ಅನ್ನೋದು ಬಹಳ ಇದೆ ಅವರಲ್ಲಿ ಹಾಗಾಗಿ ಕಣ್ಣಿದ್ದವರಿರಬಹುದು ಬೇರೆ ಅವರಿರಬಹುದು ಯಾರಿಗೆ ಏನು ಇದೆಯೋ ಅವರಿಗೂ ಆ ಸಮಸ್ಯೆಗಳಿದೆ ಅಂತಹ ಸಮಸ್ಯೆಗಳಿದ್ದ ಜಾಗದಲ್ಲಿ ಬೇರೆಯವರು ಹೇಗೆ ಅದನ್ನು ಸವಾಲಾಗಿ ತಗೊಂಡು ಅದನ್ನು ನಿಭಾಯಿಸ್ಕೋತಾರೆ ಅದೇ ರೀತಿ ಅವರು ನಿಭಾಯಿಸ್ಕೊಳ್ತಾ ಇದ್ದಾರೆ ಹಾಗಾಗಿ ನಮ್ಮಿಗೋ ಅವರಿಗೂ ಏನು ಅಂತಹ ದೊಡ್ಡ ವ್ಯತ್ಯಾಸವನ್ನು ಅವರು ಮಾಡಿಕೊಂಡಿಲ್ಲ ಹಾಗೆ ಸಮಾಜ ಕೂಡ ಅವ್ರನ್ನ ಬೇರೆ ರೀತಿಯಲ್ಲಿ ನೋಡಬೇಕಾದ ಅಗತ್ಯ ಇಲ್ಲ ಅದಕ್ಕೋಸ್ಕರ ಆ ಟ್ಯಾಗ್ ಲೈನ್ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ ಓಕೆ ವಿ ಆರ್ ಡಿಫರೆಂಟ್ಲಿ ಏಬಲ್ಡ್ ವಿರ್ ನಾಟ್ ಡಿಸೇಬಲ್ಡ್ ಅಂತ ಅದು ಬಹಳ ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ಅದು ಇವಾಗ ಯಾವಾಗಲೂ ಹೇಳ್ತಾರೆ ಸ್ವಲ್ಪ ನನಗೆ ಕಣ್ಣು ಮಬ್ಬಾಗಿದ್ದರೆ ನನ್ನ ಟಚ್ ಶಕ್ತಿ ಹೆಚ್ಚಿರುತ್ತೆ ಓಕೆ ನನ್ನ ಬುದ್ಧಿ ಇನ್ನೂ ವೇಗವಾಗಿ ಓಡುತ್ತೆ ಈ ಈ ರೀತಿ ಅದು ಪ್ರಕೃತಿಯ ಕೊಡುಗೆ ಅಂತ ಕಾಣುತ್ತೆ ಇಟ್ ಬ್ಯಾಲೆನ್ಸಸ್ ಶ್ರವಣ ಶಕ್ತಿ ಆಗಲಿ ಅಥವಾ ಟಚ್ ಅಂತೀವಲ್ಲ ಆ ಶಕ್ತಿ ಬಹಳ ಚೆನ್ನಾಗಿ ಬೆಳೆದಿರುತ್ತೆ ಯೋಚನಾ ಶಕ್ತಿನೇ ಬೆಳೆದಿರುತ್ತೆ ಬಹಳ ಚೆನ್ನಾಗಿ ಹಾಗಾಗಿ ನಾವು ಸಿನಿ ಇದನ್ನು ಮಾಡ್ತಾ ಇರಬೇಕಾದ್ರೂ ಕೂಡ ಅವರಿಗೆ ಅವರಿಗೆ ಬೇಕಾದದ್ದನ್ನು ನನ್ನನ್ನು ಕೇಳಿ ಓಕೆ ಅದನ್ನು ಪಡ್ಕೊಳ್ತಾ ಇದ್ರು ಬಹಳ ಸಂತೋಷ ಪಟ್ಟೆ ನಾನು ಹಾಗಾಗಿ ಓಕೆ ಇವ್ರ ಜೊತೆಯಲ್ಲಿ ಪಾತ್ರ ಮಾಡಿದ್ದೆ ಒಂದು ಬಹಳ ವಿಶಿಷ್ಟವಾದ ಅನುಭವ ನನಗೆ ಈ ಚಿತ್ರಕ್ಕೆ ಬಹಳ ದೊಡ್ಡ ಮಾನ್ಯತೆ ಬರಬೇಕು ಅನ್ನೋದು ನನ್ನ ಯಾತಕ್ಕೆ ಅಂತ ಅಂದರೆ ಒಂದು ಇದು ಬಹಳ ಕಷ್ಟಕರವಾದ ವಿಷಯವನ್ನು ಇಟ್ಟುಕೊಂಡು ಜಗದೀಶ್ ಅವರು ಇದನ್ನು ನಿರ್ಮಾಣ ಮಾಡಿದ್ದಾರೆ ನಿರ್ದೇಶನ ಮಾಡಿದ್ದಾರೆ ಹಾಗಾಗಿ ಎಲ್ಲೇ ಕೂಡ ಒಂದು ಡಿಸೆಬಿಲಿಟಿ ಅನ್ನೋದನ್ನು ಡಿಸೆಬಿಲಿಟಿಯ ಇಲ್ಲದೆ ಡಿಫರೆಂಟ್ಲಿ ಚಾಲೆಂಜ್ ಇದೆ ಡಿಫರೆಂಟ್ಲಿ ಏಬಲ್ಡ್ ಅನ್ನೋ ರೀತಿಯಲ್ಲಿ ಪ್ರತಿಯೊಬ್ಬರೂ ಸಮಾಜದಲ್ಲಿ ಆ ರೀತಿಯ ಕಷ್ಟಪಡ್ತಿರೋರು ಕೂಡ ಆ ರೀತಿ ಕಷ್ಟಪಡ್ತಿರೋರನ್ನು ನೋಡೋರು ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡು ಓಕೆ ಅವರಿಗೆ ಬೇಕಾದ ಅನುಕಂಪವನ್ನು ಬಿಟ್ಟು ಅವ್ರಿಗೆ ಅನುಕಂಪ ಎಂದು ಕೂಡ ಅವರಿಗೆ ಸರಿ ಹೋಗಲ್ಲ ಅಂತ ಅವರಿಗೆ ದೇ ಡಿಟೆಸ್ಟ್ ಆ ಅನುಕಂಪನಿ ಅವ್ರಿಗೆ ಬೇಕಾಗಿರೋದು ನನ್ನನ್ನು ಅರ್ಥ ಮಾಡಿಕೊಡಿ ನನ್ನ ನೀಡ್ಸ್ನ ಅರ್ಥ ಮಾಡಿಕೊಡಿ ನಮ್ಮ ನನ್ನಂಥ ಅನೇಕರು ಇದ್ದಾರೆ ಅವರಿಗೆಲ್ರಿಗೂ ಕೂಡ ನಿಮ್ಮ ಇದಿರಲಿ ಸಪೋರ್ಟ್ ಇರಲಿ ಸಪೋರ್ಟ್ ಟು ಲಿವ್ ಡೈ ಎನಿಬಡಿ ಅನಿಸುತ್ತೆ ಅದು ಬಹಳ ಮುಖ್ಯ ಈ ಈ ಒಂದು ಚಿತ್ರದ ಮೂಲಕ ಆ ಒಂದು ಸಂದೇಶ ಸಮಾಜಕ್ಕೆ ಸಿಕ್ಕರೆ ನಿಜವಾಗಿಯೂ ನನಗೂ ಸಂತೋಷ ಹಲೋ ಮಾಧ್ಯಮದ ಮಿತ್ರರೇ ಎಲ್ಲರೂ ಮುಂದಿರೋದಕ್ಕೆ ಬರೋದು ಧನ್ಯವಾದಗಳು ಶರತ್ ಮತ್ತು ಶರದಿ ಏನಕ್ಕೆ ಮಾಡಬೇಕು ಕಥೆ ಅಂತ ಅನ್ನಿಸ್ದಾಗ ನಾನು ಅಶ್ವಿನಿಯವ್ರನ್ನ ಒಂದು ಎರಡು ವರ್ಷದಿಂದ ಭೇಟಿ ಮಾಡಿದ್ದೆ ನಾರ್ಮಲಾಗಿ ನಾನು ಜೈನಿರೋದು ವಾಸನೆ ನಾನು ಅಲ್ಲಿ ಯಾವುದೋ ಒಂದು ಮದುವೆ ಸಂಭ್ರಮ ಅಂತ ಬಂದಾಗ ನೀವು ಜನರಲ್ಲಿ ನೋಡಿರ್ತಾರೆ ಈಗ ಕಣ್ಣು ಕಾಣಿದ್ರೆ ಆಶ್ರಮಕ್ಕೆ ದಾನ ಮಾಡಿ ಅಂತ ಬರುವ ಸಿಗ್ತಾ ಇರ್ತಾರೆ ರಸ್ತೆ ನಿಮಗೆ ಮದುವೆ ಸಂಭ್ರಮ ಮಾತಾಡ್ತಿದ್ದಾಗ ಇವರು ಒಂದು ಹಸ್ಬೆಂಡ್ ವೈಫ್ ಸ್ವಲ್ಪ ಇಲ್ಲ ನನಗೆ ಲಾಸ್ಟ್ ಇವರು ಕ್ಯಾನ್ಸರ್ ಒಂದು ಸರ್ಜರಿ ಆಗಿರೋದಕ್ಕೆ ನನ್ನ ವಾಯ್ಸ್ ಸ್ವಲ್ಪ ಸೊ ಏನಾಯ್ತು ಅಂತ ಹೇಳಿದ್ರೆ ಇದ್ರ ಒಂದು ಮದುವೆ ವಿಷಯ ಪಕ್ಕಲ್ಲಿ ಕಣ್ಣು ಕಾಣದೆ ಒಂದು ಕಪಲ್ ಪಾಸ್ ಆದ್ರು ಅವಾಗ ತಾಟ್ ಬಂದಿತ್ತು ನಾರ್ಮಲಾಗಿ ನೋಡೋರು ನಾವು ಹುಡುಗ ಹುಡುಗಿ ನೋಡ್ಬಿಟ್ಟು ಒಪ್ಕೋದ್ರಿ ನಾವು ಇವರಿಗೆ ಒಪ್ಕೋಬೋದು ಅಂತ ಒಂದು ಕ್ವಶನ್ ಬಂತು ನನಗೆ ಸೊ ಆ ಕಾರಣಕ್ಕೆ ಮಾಡೋಣ ಅಂದಾಗ ಸರಿ ಯಾರನ್ನ ಆರ್ಟಿಸ್ಟ್ ಆಗಿ ಚೂಸ್ ಮಾಡೋದು ಅಂತಂದಾಗ ಈಗ ಬ್ಲೈಂಡ್ ಗ್ರೂಪಲ್ಲಿ ಭಾಳ ಜನ ಥರ ಮಾತಾಡಿದೆ ಅಶ್ವಿನಿ ಮತ್ತು ವೀರೇಶ್ ಅವರ ಬಗ್ಗೆ ಹೇಳೋದು ಭಾಳ ಡೈನಮಿಕ್ ಪೀಪಲ್ ಅವ್ರನ್ನ ಮೀಟ್ ಮಾಡಿ ಅಂತ ಸೊ ಅವ್ರನ್ನ ಮೀಟ್ ಮಾಡಿದೆ ಸೊ ಅವನ್ನ ಒಪ್ಕೊಂಡ್ರು ಇನ್ಫ್ಯಾಕ್ಟ್ ಕತೆ ಡಿಸ್ಕಸ್ ಮಾಡಬೇಕಾದ್ರೆ ಡೈಲಾಗ್ ಗಳು ಮಾತಾಡಬೇಕಾದ್ರೆ ಎಲ್ಲ ಬರೀಬೇಕಾದ್ರೆ ಅವ್ರೇ ಡಿಸ್ಕಷನ್ ಮಾಡ್ತಿದ್ದೆ ನಾವು ಸ್ಟಾರ್ಟಿಂಗ್ ಬರೋದಾಗ ಬಂದು ಇನ್ಫ್ಯಾಕ್ಟ್ ನಿಮಗೆ ಒಂದು ಒಂದು ಡೈಲಾಗ್ಸ್ ಒಂದು ಸ್ಯಾಂಪಲ್ ಕೊಡ್ತೀನಿ ನಾನು ಮೇಡಮ್ ಬರ್ತಿದ್ದೆ ಮೇಡಮ್ ನೀವು ನಿಮ್ಮ ತಾತನ ಕನ್ವಿನ್ಸ್ ಮಾಡಬೇಕಾದ್ರೆ ಒಂದು ಡೈಲಾಗ್ ಏನು ಅಂದರೆ ತಾತ ನಾನು ವೀರೇಶ ಮದುವೆ ಆದರೆ ಸದ್ಯ ಶರತ್ ಮತ್ತು ಶರದಿ ಮದುವೆ ಆದರೆ ನಮ್ಮ ಮನೆಗೆ ಕರೆಂಟ್ ಬಿಲ್ ಬರೋಲ್ಲ ಅಂತ ಬರೋದೈತೆ ನಮ್ಮ ಕರೆಂಟ್ ಬಿಲ್ ಬೇಕಾಗಿಲ್ಲ ನಮಗೆ ಅಂತ ಬರೋದೈತೆ ಅದಕ್ಕೆ ಅವರನ್ನು ಮಾತಾಡೋ ಇಲ್ಲ ಸರ್ ಆ ಡೈಲಾಗ್ ತೆಗೆದುಬಿಡಿ ಯಾಕೆಂದರೆ ನಾವು ಮನೆಗೆ ಬಂದು ಕೂಡ ಫಸ್ಟ್ ಕೆಲಸ ಮಾಡೋದು ಲೈಟ್ ಆಗ್ತೀವಿ ನಾವು ನಮ್ಮ ಮನೆ ನಮ್ಮ ಕತ್ತಲೇ ಇರ್ಬೋದು ಬಟ್ ನಮ್ಮ ಮನೇಲಿ ಯಾವುದೋ ಲೈಟ್ ಇರಬೇಕು ಯಾಕಂದರೆ ಆ ರಸ್ತೆಗೆ ಕತ್ಲೆ ಮನೆ ಅಂತ ಹೋಗುತ್ತೆ ಇಲ್ಲ ಡೈಲಾಗ್ಬೇಡ ಅಂದರೆ ಅವ್ರ ಜೀವನ ಭಾಳ ಪಾಸಿಟಿವ್ ಆಗಿ ನೋಡ್ತಿದ್ದಾರೆ ಇನ್ಫೆಕ್ಟ್ ನಾವು ಇವಾಗ ಈ ಸಿನಿಮಾ ನೋಡಿದ್ರೆ ನೀವು ನಾವು ಅಷ್ಟೇ ಅವ್ರ ಕಣ್ಣು ಕಾಣಲ್ಲ ತೊಂದರೆ ಇಲ್ಲಿದ್ದಾರೆ ಎಲ್ಲೂ ನಾವು ತೋರಿಸಿಲ್ಲ ನಾವು ಅಂದರೆ ಇವಾಗ ಇಂಪ್ಯಾಕ್ಟ್ ಹೇಳ್ಬೇಕು ಅಂತ ಹೇಳಿದ್ರೆ ನಾವು ಕಣ್ಣು ಕಣ್ಮುಚ್ಕೊಂಡು ಸಿನಿಮಾ ನೋಡಿದ್ರೆ ಅದು ನಾರ್ಮಲ್ ಕಪಲ್ ಸಿನಿಮಾ ಅಂತ ಅನ್ಸುತ್ತೆ ಅನ್ಸುತ್ತಿದ್ದು ನಾವು ಕಣ್ಣು ತೆಗೆದ್ ನೋಡೋದಾಗ್ಲೇ ಬದಾಗಬೋದು ಎಸ್ ದಿಸ್ ಸಿನಿಮಾ ಇಸ್ ಫಾರ್ ಅ ಪೀಪಲ್ ಆ್ಯಕ್ಟ್ ಮಾಡೋರ ಯಾರು ಸ್ವಲ್ಪ ವಿಷುವಲಿ ಬ್ಲೈಂಡ್ ಓಕೆ ಸಿನಿಮಾ ಅವರು ಸಿನಿಮಾ ತಿಂಗಳಿಗೂ ಸಿನಿಮಾಗೆ ಹೋಗ್ತಾರೋ ಅವರು ಸೊ ಈ ಜೀವನದಲ್ಲಿ ನಾವು ಏನೇನು ನೋಡಬೇಕು ಅಂತಿದ್ವಿ ಅವರು ನೋಡ್ತಿದ್ದಾರೆ ಬಟ್ ಅದನ್ನು ಹೇಗೆ ಸ್ವಾದ ಅವರು ಹೇಳ್ತಾರೆ ಅದನ್ನು ಸೊ ದಿಸ್ ಈಸ್ ಆಲ್ ಅಬೌಟ್ ಶರತ್ ಆ್ಯಂಡ್ ಶರದಿ ಸೊ ದತ್ತ ಸರ್ ಹೇಳಬೇಕು ಅಂತ ಹೇಳಿದ್ರೆ ದತ್ತಣ್ಣ ಅವ್ರ ಹತ್ರ ಈ ಕತೆ ಹೇಳಿದ ಸ್ವಲ್ಪ ಇಂಜರ್ ಇತ್ತಿದ್ದೆ ಸರ್ ಮಾಡ್ತಾರಾ ಇಲ್ವಾ ಜನರಲ್ಲಿ ಸರ್ ಅವ್ರು ಸಣ್ಣ ಶಾರ್ಟ್ ಮೂವೀಸ್ ಮಾಡಲ್ಲ ಯಾಕಂದ್ರೆ ಅವ್ರ ಕಂಪ್ಲೇಂಟ್ ಏನಿರುತ್ತೆ ಅಂದರೆ ಶಾರ್ಟ್ ಮೂವೀಸಿಗೆ ಸೆನ್ಸರ್ ಇರಲ್ಲ ನೀವು ಏನೋ ಹೇಳ್ತಾರೆ ಏನೋ ಮಾಡ್ಬಿಡ್ತೀರಾ ಅಂತ ಹೇಳ್ತಾರೆ ಬಟ್ ಈ ಕತೆ ಹೇಳಿದಾಗ ಮಾಡಿದೆ ನಾನು ಬರ್ತೀನಿ ಅಂತ ಹೇಳೋದು ಆ್ಯಂಡ್ ಗೊತ್ತಿರಬೇಕು ಒನ್ ಆಫ್ ದಿ ಒನ್ ಆಫ್ ದ ಬಿಸಿಯೆಸ್ಟ್ ಆಕ್ಟರ್ ಸರ್ ನನ್ನ ರಿನೂಮ್ನೇಷನ್ ಏನು ಕೊಡಲಿ ಅಂತ ಕೇಳಿದೆ ನಾನು ಬೆಂಟಪ್ಪ ಹೋಗುವ ಅಂತ ಹೇಳೋದು ಅಂದರೆ ಅವ್ರಿಗೆ ಕತೆ ಭಾಳ ಇಷ್ಟ ಆಯಿತು ಆ್ಯಂಡ್ ಪ್ರತಿಯೊಬ್ಬರು ನಮ್ಗೆ ಸಪೋರ್ಟ್ ಮಾಡಿ ಆಗಿದ್ರಲ್ಲಿ ಸೊ ಇಲ್ಲಿಂದ ಇದನ್ನು ತಲುಪಿಸ್ಬೇಕ ನಮ್ಮ ಯೂಟ್ಯೂಬ್ ಚಾನಲ್ ಟಾಕ್ ಓರ್ ಕ್ರಿಯೇಷನ್ಸ್ ಅಂತ ಇದೆ ಅದಕ್ಕೋಸ್ಕರ ಮಾಡಿರೋದು ಇದು ಪ್ರಕಾರ ಬಹುಶಃ ನಾನು ನಿಮ್ಮನ್ನೆಲ್ಲ ಸಾಕಷ್ಟು ಬಾರಿ ನಾನು ನಿಮ್ಮನ್ನು ನೋಡಿದೀನಿ ನೀವು ನನ್ನನ್ನು ನೋಡೇ ಇರ್ತೀರಾ ಯಾಕಂದರೆ ನಾನು ಯುನೈಟೆಡ್ ನೇಷನ್ಸ್ ಅವಾರ್ಡ್ ವಿನ್ನರು ಹಾಗೆ ಲೇಟ್ ಕ್ವೀನ್ ಇಸ್ ಬಟ್ ಟು ಏನು ಬ್ರಿಟನ್ ಕ್ವೀನ್ ಇಂದ ಪ್ರಶಸ್ತಿ ತಗೊಂಡು ಬಂದಾಗ ಏರ್ಪೋರ್ಟಿಗೆ ತಾವುಗಳು ಬಂದು ನನ್ನ ಪ್ರಶಂಸಿದ್ರಿ ಹಂಗಾಗಿ ನನ್ನ ಪರಿಚಯ ಆಗೇ ಇರುತ್ತೆ ಸೊ ಈ ಈ ಫಿಲ್ಮ್ ಈ ಒಂದು ಚಿತ್ರದ ಬಗ್ಗೆ ಹೇಳಬೇಕು ಅಂತಂದ್ರೆ ನಂಗೆ ಪ್ರಥಮ ಪ್ರಯತ್ನ ಫಸ್ಟ್ ಆಫ್ ಆಲ್ ನನಗೆ ದೊಡ್ಡ ಗುರು ಅಂತಂದ್ರೆ ನಮ್ಮ ಮೂರು ಜನ ಗುರುಗಳು ಅಂತ ಹೇಳಕ್ ಇಷ್ಟಪಡ್ತೀನಿ ಮೊಟ್ಟ ಮೊದಲನೇ ಗುರು ನಮ್ಮ ದತ್ತಣ್ಣ ಸರ್ ಯಾಕಂದ್ರೆ ನಂಗೆ ತುಂಬಾ ತಿದ್ದಿದ್ರು ಹಂಗಲ್ಲಮ್ಮ ಇದು ನ್ಯಾಷನಲ್ ಅವಾರ್ಡ್ ಹೋಗ್ಬೇಕು ಚೆನ್ನಾಗಿ ಮಾಡು ಚೆನ್ನಾಗಿ ಮಾಡು ಅಂತ ಸೊ ದತ್ತಣ್ಣ ಸರ್ ಗೆ ನಾನ್ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ ಎರಡನೇ ಗುರುಗಳು ಅಫ್ಕೋರ್ಸ್ ನಮ್ಮ ಜಗದೀಶ್ ಸರ್ ಜಗದೀಶ್ ಸರ್ಗು ನನ್ನ ಧನ್ಯವಾದಗಳನ್ನ ಹೇಳ್ತೀನಿ ಹಾಗೆ ಚೇತನ್ ಸರ್ ಅವರು ಕೂಡ ಸಾಕಷ್ಟು ನಗಿಸ್ತಾ ಇದ್ರು ನಮ್ಗೆ ಸ್ಮೈಲ್ ಮಾಡೋಂದ್ರೆ ಆರ್ಟಿಫಿಷಿಯಲ್ ಸ್ಮೈಲಿಂಗ್ ನಮ್ಗೆ ಬರಲ್ಲ ಎಕ್ಸ್ಪ್ರೆಷನ್ಸ್ ಬರಲ್ಲ ಸಿಕ್ಕಪಟ್ಟೆ ನಗ್ಸಿ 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 ನಮಗೆ ಆ ಸ್ಮೈಲ್ ಮಾಡೋತ್ರ ಎಲ್ಲ ಮಾಡಿದ್ರು ಹಂಗೆ ವಿನಯ್ ಸರ್ ತುಂಬಾ ಜನ ತುಂಬಾ ಚೆನ್ನಾಗಿ ನಮ್ಗೆ ತಿದ್ದಾ ಬಂದ್ರು ಹಾಗಾಗಿ ಒಂದ್ ಸಣ್ಣ ಪ್ರಯತ್ನ ನಾವು ಮಾಡಿದಿವಿ ಅಂತ ಹೇಳ್ಬೋದು ಸೊ ಕೇಳ್ತಿದ್ರು ಅನ್ನಿಸ್ತ ರಿಯಲ್ ಆ ಅವ್ರ ಜೀವನದ ರಿಯಲ್ ಅಂತ ಕೇಳಿದ್ರು ಸ್ವಲ್ಪ ರಿಯಲ್ ಇತ್ತು ಯಾಕಂದ್ರೆ ಆ ಹೆಣ್ಣೋಡ ಶಾಸ್ತ್ರ ಅಂದ್ರೆ ಎಲ್ಲರಿಗೂ ಒಂದೇ ತರ ಇರುತ್ತೆ ವಿಕಲಚೇತನರಿಗೆ ಬೇರೆ ತರ ಇರಲ್ಲ ಅಥವಾ ಬೇರೆಯವ್ರಿಗೆ ಬೇರೆ ತರ ಇರಲ್ಲ ನಮ್ದು ಕಂಪ್ಲೀಟ್ಲಿ ಅರೇಂಜ್ಡ್ ಮ್ಯಾರೇಜೆ ಹಂಗಾಗಿ ಇಲ್ಲಿ ಏನ್ ಸಿನಿಮಾದಲ್ಲಿ ಇತ್ತು ಹಂಗೇನೆ ನಮ್ಮ ಜೀವನದಲ್ಲೂ ಆಗಿದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ತಮ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು ಅಶ್ವಿನಿ ಅವರೇ ನೀವಿಬ್ರು ನಿಜ ಜೀವನದ ಜೋಡಿಗಳು ಸಮಾಜಕ್ಕೆ ಏನಾದ್ರೂ ಸಂದೇಶ ಕೊಡ್ಬೇಕಂದ್ರೆ ಏನ್ ಕೊಡ್ತೀವಿ ಸಮಾಜಕ್ಕೆ ಸಂದೇಶ ಅಂತ ಅನ್ನೋದಕ್ಕಿಂತ ಕೆಲವ್ರಿಗೆಲ್ಲ ಏನಿದೆ ಅಂತಂದ್ರೆ ಅಯ್ಯೋ ಹೆಂಗ್ ಜೀವನ ಮಾಡ್ತಾರೆ ಈ ಸಿನಿಮಾದಲ್ಲಿ ಹಂಗೆ ತೋರಿಸಿರೋದು ಹೆಂಗ್ ಜೀವನ ಮಾಡ್ತಾರೆ ಇವನ್ ನಮ್ಮ ಅಪ್ಪ ಅಮ್ಮ ಕೂಡ ಯೋಚನೆ ಮಾಡಿದ್ರು ಹೆಂಗ್ ಹೆಂಗ್ ಜೀವನ ಮಾಡ್ತಾರೆ ಬ್ಲೈಂಡ್ ವಿಜುಲಿ ಇಂಪ್ಯಾಕ್ಟ್ ಮದ್ವೆ ಆದ್ರೆ ಅಂತ ಸೊ ಅದನ್ನ ತುಂಬಾ ಜನ ವಿಜುಲಿ ಇಂಪ್ಯಾಕ್ಟ್ ಕಪಲ್ಸ್ ಇದ್ದೇ ಇದಾರೆ ಅಂದ್ರೆ ದೃಷ್ಟಿಹೀನತೆ ಹೊಂದಿರುವಂತ ಜೋಡಿಗಳು ಇದ್ದೇ ಇರ್ತಾರೆ ಸೊ ಎಲ್ಲರ ತರ ನಾವು ಜೀವನ ಮಾಡಿದ್ವಿ ಸ್ವಲ್ಪ ಚಾಲೆಂಜಸ್ ಅಂತ ಸವಾಲುಗಳು ಇದ್ದೇ ಇರ್ತವೆ ಬಟ್ ಎಲ್ಲರಿಗೂ ಇದ್ದಿದ್ದೇ ವಿಕುಲ ಇರೋದ ಇರದ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದ್ ರೀತಿಯ ಸವಾಲು ಇರುತ್ತೆ ನಮ್ಗೆ ಬೇರೆ ತರ ಇರುತ್ತೆ ಹಂಗಂತ ನಾವು ಈ ಜೀವನದಲ್ಲಿ ಇದೆಲ್ಲ ಮಾಡ್ಕೊಳ್ಬಾರ್ದು ಎಲ್ಲಾರಂತೆ ನಾವು ಇರಬಾರ್ದು ಅನ್ನೋದು ಕೂಡ ತಪ್ಪಾಗತ್ತೆ ಸೊ ಹಂಗಾಗಿ ತಂದೆ ತಾಯಿಗಳು ಯಾರೆಲ್ಲ ಈ ವಿಕಲಚೇತನ ದಿವ್ಯಾಂಗರಂತ ತಂದೆ ತಾಯಿಗಳು ಅಥವಾ ಕುಟುಂಬಸ್ಥರು ಏನಿರ್ತಾರೋ ನೀವ್ ಯಾರು ಎದ್ರುಕೊಳ್ಳೋ ಅವಶ್ಯಕತೆ ಇಲ್ಲ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಪೋಷಿಸಿ ಚೆನ್ನಾಗಿ ಸಹಕರಿಸಿ ಸೊ ಅವರು ಕೂಡ ಎಲ್ಲಾರಂತೆ ಜೀವನ ಮಾಡ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ ನನಗೆ ಅನ್ನೋದು ಸ್ವಲ್ಪ ಸ್ವಲ್ಪ ಅಷ್ಟೇ ಇತ್ತು ತುಂಬಾ ಏನಿರಲಿಲ್ಲ ಯಾಕಂದ್ರೆ ನಾನು ಸ್ವಲ್ಪ ಸಮಾಜ ಸೇವಕಿ ಆಗಿದ್ರಿಂದ ನಾನು ಸಿಕ್ಕಾಪಟ್ಟೆ ಅಷ್ಟೇ ಜಸ್ಟ್ ಮಾತಾಡ್ತೀನಿ ಅಷ್ಟೇ ಆಕ್ಟಿಂಗ್ ಎಲ್ಲ ಮಾಡಕ್ ಬರ್ತಿರ್ಲಿಲ್ಲ ಹಂಗೆ ಜಗದೀಶ್ ಸರ್ ನಂಗೆ ಒಂದು ಅಪರ್ಚುನಿಟಿ ಕೊಟ್ಟರು ಸರಿ ನಾನು ನಾನು ಇದನ್ನೇ ಹೇಳಿದೆ ಸರ್ ಜಗದೀಶ್ ಸರ್ ಗುರುಗಳಂತ ದತ್ತಣ ಸರು ಚೇತನ್ ಸರು ವಿನಾಯಕ್ ಸರು ಪ್ರತಿಯೊಬ್ಬರೂ ನಮಗೆ ಎಲ್ಲರೂ ಯಾವುದೇ ವಿಚಾರದಲ್ಲಾಗಲಿ ಪಾಸಿಟಿವ್ ಆಗೇ ನಮಗೆ ಅವರು ಟ್ರೀಟ್ ಮಾಡಿದ್ದಾರೆ ಎಲ್ಲೂ ನಮಗೆ ಅವರು ನಾವು ಈ ಥರ ಅಂತ ನಮಗೆ ಅನ್ನಿಸ್ದಿರ ಅವರು ನಮ್ಮನ್ನು ಟ್ರೀಟ್ ಮಾಡಿದ್ದಾರೆ ನಾವು ಅವರಿಗೆ ಅವರ ಒಂದು ಎಕ್ಸ್ಪೆಕ್ಟೇಷನಿಗೆ ತಕ್ಕನಾಗೆ ಮಾಡಿದ್ದೀವಿ ಏನೋ ಅಂತ ಅನ್ಕೋಬಹುದು ಗೊತ್ತಿಲ್ಲ ಆದರೆ ಇನ್ನು ಏನಾದರೂ ಮಿಸ್ಟೇಕ್ಸ್ ಅವು ಇವು ಎಲ್ಲ ಇದ್ರೂ ಅವನ್ನ ಮುಂದಿನ ದಿನಗಳಲ್ಲಿ ತಿದ್ಕೋಬೋದು ಅಷ್ಟೇ ಸರ್ ಆ್ಯಕ್ಚುಲಿ ನಾನು ಗೌರ್ಮೆಂಟ್ ಎಂಪ್ಲಾಯಿ ಸೊ ನಾನು ಸ್ಯಾಟರ್ಡೇ ಸಂಡೇಸ್ ಮಾತ್ರ ಫ್ರೀ ಇರ್ತೀನಿ ಸೊ ಅಂದರೆ ಹೆಂಗೆ ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ಅದೇ ಆ್ಯಕ್ಟಿಂಗ್ ನಮಗೂ ಏನೂ ಗೊತ್ತಿಲ್ಲ ಝೀರೋ ಸೊ ಹಂಗಾಗಿ ಹೆಂಗೆ ಇದು ಮಾಡೋದು ಅಂತ ಯೋಚನೆ ಮಾಡಿದ್ವಿ ಬಟ್ ಅವರು ಪಾಸಿಟಿವ್ ಆಗಿ ಅವರು ಹೇಳಿದರು ಇಲ್ಲ ನೀವು ಮಾಡ್ಬೋದು ಏನು ಅಂದರೆ ನಾವೆಲ್ಲ ನಿಮ್ಮಿಂದ ತೆಗೆಸ್ತೀವಿ ಆ್ಯಕ್ಟಿಂಗ್ನ ನೀವು ಅದ್ರ ಬಗ್ಗೆ ವರಿ ಮಾಡಬೇಡಿ ಅಂತ ಹೇಳಿದರು ಸೊ ನಾವು ಅದನ್ನು ತಕ್ಕ ಮಟ್ಟಿಗೆ ಇದು ಮಾಡಿದ್ದೀವಿ ಇಲ್ಲ ಸರ್ ಅಷ್ಟೇ ಇಬ್ರು ಇರ್ಬೇಕಾಗತ್ತಲ್ಲ ಸರ್ ಫ್ಯಾಮಿಲಿ ಜಗದೀಶ್ ಸರ್ ಫಸ್ಟ್ ಅಪ್ರೋಚ್ ಮಾಡಿದ್ರು ಈ ತರ ಒಂದು ಕತೆ ಇದೆ ಹಿಂಗೆ ಮಾಡ್ತಾ ಇದ್ದಾರೆ ಓಕೆ ಅಂದೆ ಇದು ಕಾನ್ಸೆಪ್ಟ್ ಹೇಳಿದ್ರು ಚೆನ್ನಾಗಿ ಈ ಇಂಥ ಇರೋದ್ರಿಂದ ಅಷ್ಟೇ ಸರ್ ಮಾಡಿದ್ವಿ ಇನ್ಫ್ಯಾಕ್ಟ್ ಒಂದ್ ಮೂವಿ ನಾವ್ ಒಳ್ಳೆ ಉತ್ತಮವಾದ ಒಂದು ಚಿತ್ರ ಕೊಟ್ಟಿದ್ದಾರೆ ಅದಾದ್ಮೇಲೆ ಸುಮಾರು ಯೋಚನೆ ಮಾಡ್ತಾ ಇದ್ವಿ ಬಟ್ ಯಾಕೋ ಆ ಕಾಲ ಕೂಡ ಬರ್ಲಿಲ್ಲ ಇದೊಂದು ಸ್ಟೋರಿ ಜಗದೀಶ್ ತಲೆಯಲ್ಲಿ ತುಂಬಾ ಟೈಮಿಂಗ್ ಇತ್ತು ಬಟ್ ನನ್ಗೆ ಯಾಕೋ ಆ ಕಾನ್ಫಿಡೆನ್ಸ್ ಇರ್ತಾ ಇದಿಲ್ಲ ಇದು ಹೆಂಗ್ ಮಾಡೋದು ಅಂತ ಏನಕ್ಕೆ ಸ್ವಲ್ಪ ಅನುಭವ ಇರೋದ್ರಿಂದ ಸಿನಿಮಾದಲ್ಲಿ ಚಾಲೆಂಜಸ್ ಇರುತ್ತೆ ಡಬ್ಬಿಂಗ್ ಆಗ್ಬೋದು ಅಥವಾ ಎಲ್ಲ ಚಾಲೆಂಜಿಂಗ್ ಇರುತ್ತೆ ನನಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಬಟ್ ಜಗದೀಶ್ ತುಂಬಾ ಕಾನ್ಫಿಡೆಂಟ್ ಆಗಿ ಧೈರ್ಯವಾಗಿ ಮುಂದೆ ನುಗ್ಗುದ್ರು ನೀನ್ ಮಾಡು ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೆ ಬಟ್ ಚಿತ್ರ ನೋಡಿದಾಗಂತೂ ತುಂಬಾ ಖುಷಿ ಆಯಿತು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಭಿನಯಕ್ಕೆ ಸಹ ತುಂಬಾ ಚೆನ್ನಾಗ್ ಆಗಿದೆ ಇನ್ಫ್ಯಾಕ್ಟ್ ನೀವು ಆ ಡಬ್ಬಿಂಗ್ ನೋಡಬಹುದು ಅಥವಾ ನಡ್ಕೊಂಡು ಹೋಗೋ ಸ್ಟೈಲ್ ನೋಡಬಹುದು ಎಲ್ಲ ತುಂಬಾ ಚೆನ್ನಾಗಿ ಸಿಂಕ್ರೋನೈಸ್ ಆಗಿದೆ ಎಲ್ಲೂ ಯಾರು ಯಾರು ನೋಡಿದ್ರೆ ಡೌಟ್ ಬರುತ್ತೆ ಇದು ಮೋಸ್ಟ್ಲಿ ಹೇಳ್ಕೊಟ್ ಮಾಡಿರೋ ಅವ್ರಿಗೆ ಕಾಣುತ್ತೆ ಎಲ್ಲ ಆತರ ಒಂದು ಫೀಲ್ ಆಗ್ಬೋದು ಬಟ್ ಇದು ಇನ್ನೂ ಮಜಾ ಬರೋದು ಯಾವಾಗ ಅಂದರೆ ಈ ಮೂವಿನೇ ನೋಡಬಾರ್ದು ಸುಮ್ಮನೆ ಸೌಂಡ್ ಕೇಳ್ಕೊಂಡಿದ್ರೆ ಅದ್ರಲ್ಲಿ ಬರೋ ಮಜಾನೇ ಬೇರೆ ಫಸ್ಟ್ ಟೈಮ್ ನಾನು ಜಗದೀಶ್ ಕಳಿಸಿದಾಗ ಈ ವಿಡಿಯೋ ನಾನು ಕಾರ್ ಡ್ರೈವ್ ಮಾಡ್ತಿದ್ದೆ ನಾನು ಸುಮ್ಮನೆ ಆಗಿ ಸ್ಟೋರಿ ಕೇಳ್ಕೊಂಡು ಹೋಗ್ತಿದ್ದೆ ಸೊ ಎಲ್ಲೂ ನಮಗೆ ಒಂದು ಕಾಣದ ವ್ಯಕ್ತಿಗಳು ಆಕ್ಟಿಂಗ್ ಮಾಡಿದರೆ ಅಂತ ಅನ್ಸೋದೇ ಇಲ್ಲ ಅಷ್ಟು ಚೆನ್ನಾಗಿ ಒಂದು ಫೀಲ್ ಬರುತ್ತೆ ಇದರಲ್ಲಿ ಹ್ಯಾಡ್ಸ್ ಆಫ್ ಟು ಜಗದೀಶ್ ಎಲ್ಲ ಎಂಟೈರ್ ಕ್ರೂ ಟೀಮ್ಗೆ ದತ್ತ ಸರ್ ನಿಮ್ಮ ಸಹ ಎಲ್ದಿದ್ರೆ ಇದು ಆಗ್ತಾನೆ ಇದ್ದಿಲ್ಲ ಇದಕ್ಕೊಂದು ಫೆದರ್ ಕ್ರೌನ್ ಅಂತ ಹೇಳ್ತಾರಲ್ಲ ಅದು ಸಿಗ್ಲಿಕ್ಕೆ ಕಾರಣ ದತ್ತ ಸರ್ ಇಂದಾನೆ ಎಲ್ಲರಿಗೂ ಥ್ಯಾಂಕ್ಸ್